ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಿಯಾ ಕೌಶಿಕ್. ನೀವು ನೋಡ್ತಿದ್ದೀರಾ ಐಸಿರಿ ಟುಡೇ. ಕರ್ನಾಟಕದ ದೊಡ್ಡ ಕೆರೆಗಳಲ್ಲಿ ಎರಡನೇ ಕೆರೆಯಾದ ಅಯ್ಯನ್ ಕೆರೆಗೆ ನಾವಿವತ್ತು ಬಂದಿದೀವಿ. ಕಡೂರು ತಾಲೂಕಿನ ಅಯ್ಯನ್ ಕೆರೆ. ಇದನ್ನ ಕಟ್ಟಿಸಿದವರು ಒಂದನೇ ಬಲ್ಲಾಳ ಅಥವಾ ಎರಡನೇ ಬಲ್ಲಾಳ ಅನ್ನೋದ್ರಲ್ಲಿ ಸ್ವಲ್ಪ ಗೊಂದಲ ಇದೆ, ಎಲ್ಲೇ ಉಲ್ಲೇಖ ಇಲ್ಲ ಕರೆಕ್ಟ್ ಆಗಿ. ಸೊ ಒಂದನೇ ಬಲ್ಲಾಳ ಅಥವಾ ಎರಡನೇ ಬಲ್ಲಾಳ ಕಟ್ಟಿಸಿರುವಂತಹ ಕೆರೆ ಅಯ್ಯನ ಕೆರೆ. ಇದ್ರದ್ದು ಒಂದಷ್ಟು ಸ್ಟೋರಿಗಳಿದೆ, ಜನರು ಹೇಳುವಂತಹ ಕತೆಗಳು, ಈ ಈ ಕೆರೆನ ಕಟ್ಟುವಾಗ ಏನೆಲ್ಲ ನಡೀತು ಅಂತ ಹೇಳ್ಬಿಟ್ಟು. ಈ ಕೆರೆಯನ್ನ ನಂಬ್ಕೊಂಡು ನಾಲ್ಕು ಸಾವಿರ ಎಕರೆ ಜಮೀನಿದೆ ಈ ಕೆರೆನ ನಂಬ್ಕೊಂಡು. ಅದ್ರ ಜೊತೆಗೆ ಈ ಕೋಡಿ ಏನ್ ಬೀಳುತ್ತೆ, ಕೋಡಿ ಬಿದ್ದಿರೋದು ಇಪ್ಪತ್ತೆಂಟು ಕೆರೆಗಳು ತುಂಬುತ್ತೆ. ಈ ಕಡೂರ್ ತಾಲೂಕಿನಲ್ಲಿ ಇಪ್ಪತ್ತೆಂಟು ಕೆರೆಗಳೇನಿದೆ, ಈ ಕೋಡಿ ಬಿದ್ದಿರೋ ನೀರಿಂದ ಆ ಇಪ್ಪತ್ತೆಂಟು ಕೆರೆಗಳು ತುಂಬುತ್ತೆ. ಅಷ್ಟು ನೀರಿನ ರಭಸ ಜೋರಾಗಿದೆ ಇಲ್ಲಿಂದು. ಈ ಕೆರೆ ಒಂಬೈನೂರ ಐವತ್ತು ವರ್ಷಗಳ ಹಿಂದಿನ ಹಳೆಯ ಕೆರೆ ಅಂತ ಹೇಳ್ತಾರೆ. ರಾಜ್ಯಾದ್ಯಂತ ಮಳೆ ಆಗ್ತಿರೋದ್ರಿಂದ ಚಂದ್ರದ್ರೋಣ ಪರ್ವತ, ಮುಳ್ಳಯ್ಯನಗಿರಿ ಆಗಿರಬಹುದು ಅಥವಾ ದೇವಿರಮ್ಮ ಬೆಟ್ಟ ಆಗಿರಬಹುದು, ಅಲ್ಲಿ ಬಿದ್ದಿದ್ ಮಳೆ ಕಂಪ್ಲೀಟ್ ಆಗಿ ಈ ಕೆರೆ ಬಂದು ಸೇರ್ತಾ ಇದೆ. ಇನ್ನ ಒಂದೇ ಒಂದು ಅಡಿ ಬಾಕಿ ಇದೆ ಇದು ತುಂಬಿ ಕೋಡಿ ಹರಿಯೋದಕ್ಕೆ. ಈ ಗಾಳಿ ರಭ ಗಾಳಿಗೆ ಆಗಿರಬಹುದು ಅಥವಾ ಅಲೆಗಳ ರಭಸಕ್ಕಾಗಿರ್ಬಹುದು, ಆಲ್ರೆಡಿ ಕೋಡಿಯಿಂದ ನೀರ್ ಆಚೆ ಬೀಳ್ತಾ ಇದೆ. ಆದ್ರೆ ಇನ್ನೊಂದಡಿ, ಇನ್ನ ಇದೇ ರೀತಿಯಾಗಿ ಮಳೆ ಬಂದ್ರೆ ಇನ್ನೊಂದು ಮೂರ್ನಾಲ್ಕು ದಿನಗಳಲ್ಲಿ ಕೋಡಿ ಬೀಳುವ ಸಾಧ್ಯತೆ ಇದೆ. ಜನರು ಹೇಳ್ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಇಲ್ಲಿ ಅವರು ಮಂಗಳವಾರ ಅಥವಾ ಶುಕ್ರವಾರ ಈ ಎರಡು ದಿನದಲ್ಲಿ ಒಂದಿನನೇ ಈ ಇದ್ರ ಕೋಡಿ ಬೀಳೋದು ಅಂತ ಹೇಳ್ತಿದ್ದಾರೆ. ನಾವು ನೋಡ್ಬೇಕು ಮಂಗಳವಾರ ಅಥವಾ ಶುಕ್ರವಾರ ಯಾವತ್ತು ಈ ಕೆರೆ ಕೋಡಿ ಬೀಳುತ್ತೆ ಅಂತ ಹೇಳ್ಬಿಟ್ಟು. ಈ ಕೆರೆನ ನೋಡೋದಕ್ಕೆ ಒಂದಷ್ಟು ಜನ ಬಂದಿದ್ದಾರೆ, ಪ್ರವಾಸಿಗರಾಗಿರ್ಬಹುದು, ಇಲ್ಲಿ ಲೋಕಲ್ಸ್ ಜನ ಆಗಿರ್ಬಹುದು. ಎಷ್ಟ್ ನೀರ್ ತುಂಬಿದೆ, ಕೋಡಿ ಯಾವತ್ ಬೀಳ್ಬಹುದು ಅಂತ ನೋಡೋದಕ್ಕೆ ಒಂದಷ್ಟು ಜನ ಬಂದಿದ್ದಾರೆ. ಇಲ್ಲಿನ ಇಲ್ಲಿ ಬಂದು ಏನೆಲ್ಲ ಈ ಈ ಕೆರೆನ ನೋಡ್ತಿರೋ ಜನರು ಏನ್ ಹೇಳ್ತಾರೆ, ಬನ್ನಿ ಅವ್ರನ್ನ ಕೇಳೋಣ. ಪ್ರವಾಸೋದ್ಯಮ ಇಲಾಖೆಯ ಟೂರಿಸ್ಟ್ ಮಿತ್ರ ಇವ್ರು ನಮ್ ಜೊತೆಗಿದ್ದಾರೆ. ಇಲ್ಲಿನ ವ್ಯವಸ್ಥೆ ಹೇಗಿದೆ ಅದ್ರ ಬಗ್ಗೆ ಇವರೇ ಮಾತಾಡ್ತಾರೆ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ಕುಶ ಅಂತ. ಇಲ್ಲಿ ಪ್ಲೇಸ್ ಚೆನ್ನಾಗಿದೆ, ಟೂರಿಸ್ಟ್ ಬರ್ತಾ ಇದ್ದಾರೆ. ಆದ್ರೆ ಇಲ್ಲಿ ಸುತ್ತಮುತ್ತ ಲೋಕಲ್ಸ್ ತುಂಬಾ ಜನ ಬರೀ ಕುಡಿಯಕ್ ಬರೋದು ಈ ತರ ಬರೋದ್ರಿಂದ ಇಲ್ಲಿ ಫ್ಯಾಮಿಲಿ ಬರೋಕೆ ತುಂಬಾ ಕಷ್ಟ ಆಗುತ್ತೆ. ಆದಷ್ಟು ಅದನ್ನ ಕಂಟ್ರೋಲ್ ಕಮ್ಮಿ ಮಾಡಿದ್ರೆ ಒಳ್ಳೇದಾಗುತ್ತೆ. ಮತ್ತೆ ಇಲ್ಲಿ ಅಗತ್ಯವಾಗಿ ಟೂರಿಸ್ಟ್ ಹೆಚ್ಚು ವೀಕೆಂಡ್ ಅಲ್ಲಿ ಮತ್ತೆ ವೀಕ್ ಡೇಸ್ ಅಲ್ಲೂ ಬರ್ತಾರೆ. ವೀಕೆಂಡ್ ಅಲ್ಲಿ ಆದ್ರೂ ಆದಷ್ಟು ಬೋಟಿಂಗ್ ವ್ಯವಸ್ಥೆ ಮಾಡ್ಬೇಕಾಗುತ್ತೆ ಸರ್. ಅದರಿಂದ ಇಲ್ಲಿ ಟೂರಿಸಂ ತುಂಬಾ ಡೆವಲಪ್ ಆಗುತ್ತೆ. ಇಲ್ಲಿ ಸುತ್ತಮುತ್ತ ಲೋಕಲ್ಸ್ಗೆ ಹೆಲ್ಪ್ ಆಗುತ್ತೆ. ಇಲ್ಲಿ ಟೂರಿಸಂ ಹೆಲ್ಪ್ ಡೆವಲಪ್ ಆದ್ರೆ ಈಗ ಹೋಮ್ ಸ್ಟೇಗಳು, ಹೋಟೆಲ್ಸ್ ಏನಾದ್ರು ಮಾಡ್ಲಿಕ್ಕೂ ಹೆಲ್ಪ್ ಆಗುತ್ತೆ ಸರ್ ಇಲ್ಲಿ ಹೋಮ್ ಲೋಕಲ್ಸ್ಗೆ. ಅದರಿಂದ ಈ ಪ್ಲೇಸ್ ಡೆವಲಪ್ ಆಗುತ್ತೆ. ಮತ್ತೆ ಕಸಗಳನ್ನ ಹಾಕಕ್ ತುಂಬಾ ಜನ ಬರ್ತಾರೆ, ಅದನ್ನ ಆದಷ್ಟು ನಾವು ಕಂಟ್ರೋಲ್ ಮಾಡ್ತಾ ಇದೀವಿ ಇಲ್ಲಿ. ಮತ್ತೆ ಸ್ಟೇಷನ್ ಅವ್ರು ಅವಾಗ ರೌಂಡ್ಸ್ ಮಾಡಿದ್ರೆ ಆದಷ್ಟು ಕಂಟ್ರೋಲ್ ಆಗುತ್ತೆ ಸರ್.
ಈ ಅಯ್ಯನ್ ಕೆರೆ ಬಗ್ಗೆ ಒಂದೆರಡು ಕತೆಗಳನ್ನ ಕೇಳಿದ್ದೀನಿ ಇಲ್ಲಿನ ಲೋಕಲ್ ಜನರ ಹತ್ರ. ಅದರಲ್ಲಿ ಒಂದು ಒಂದ್ ಕತೆ ಏನಂತಂದ್ರೆ, ನಿರ್ವಾಣ ಸ್ವಾಮಿ ಮಠದ ಗುರುಗಳಾದಂತಹ ಅಜ್ಜಯ್ಯನವರು, ಅವ್ರನ್ನ ಅಯ್ಯನವರು, ಶ್ರೀಗಳು, ಗುರುಗಳು ನಾನಾ ಹೆಸರುಗಳಿಂದ ಕರೀತಾರೆ. ಅವರು ಈ ಕೆರೆ ಕಟ್ಟಿ ಆದ್ಮೇಲೆ ಕೆರೆ ತುಂಬಿದ ಮೇಲೆ ಕೋಡಿ ಕಟ್ಟಬೇಕು ಅಂತ ನಿರ್ಧಾರ ಮಾಡ್ತಾರೆ. ಕೋಡಿ ಎಷ್ಟೇ ಸತಿ ಕಟ್ಟಿದ್ರು ಕೂಡ ಕೋಡಿ ಒಡೆದೋಗ್ತಾ ಇರತ್ತೆ. ಆಗ ಶ್ರೀಗಳು ಅಥವಾ ಅಜ್ಜಯ್ಯನವರು, ಆಗ್ಲೇ ಹೇಳ್ದಂಗೆ ಅಯ್ಯನವರು ಅಂತ ಏನ್ ಹೇಳ್ತಾರೆ, ಅವ್ರು ಇಲ್ಲಿ ಬರ್ತಾ ಇರ್ತಾರೆ. ಅವ್ರಿಗೆ ಹೇಳ್ತಾರೆ, ಈ ರೀತಿಯಾಗಿ ಕೆರೆ ತುಂಬೋಗಿದೆ, ಕೋಡಿ ಕಟ್ತಾ ಇದೀವಿ, ಕೋಡಿ ನಿಲ್ತಾ ಇಲ್ಲ, ಒಡೆದೋಗ್ತಾನೆ ಇದೆ ಅಂತ ಹೇಳ್ಬಿಟ್ಟು. ಆಗ ಅಯ್ಯನವರು ಹೇಳ್ತಾರೆ, ನಾನು ಕೆಳಗಡೆ ಕುತ್ಕೊಳ್ತೀನಿ, ನನ್ನ ಮೇಲೆ ನೀವು ಕಟ್ಟಿ ಅಂತ ಹೇಳ್ತಾರೆ, ಕೋಡಿಯನ್ನ ಕಟ್ಟಿ ಅಂತ ಹೇಳ್ತಾರೆ. ಸ್ವಾಮಿ ನಿಮ್ಮನ್ನ ಹೆಂಗೆ ಕೂರ್ಸಿ ಕಟ್ಟೋದು, ಇಲ್ಲ ಇದು ಲೋಕ ಕಲ್ಯಾಣಕ್ಕೋಸ್ಕರ ಮಾಡ್ತಿರೋದ್ರಿಂದ ನಾನು ಕುತ್ಕೊಂತೀನಿ, ನನ್ ಮೇಲೆ ಕಟ್ಟಿ ಅಂತ ಹೇಳಿದಾಗ ಅವ್ರು ಕುತ್ಕೊಳ್ತಾರೆ. ಆಗ ಕೋಡಿಯನ್ನ ಕಟ್ತಾರೆ, ಆಗ ನಿಂತಿದ್ದು ಕೋಡಿ ಅಂತ ಹೇಳ್ತಾರೆ. ಆ ಅವತ್ತಿಂದ ಇಲ್ಲಿವರೆಗೂ ಯಾವತ್ತೂ ಕೂಡ ಕೋಡಿ ಹೊಡಿಲೇ ಇಲ್ಲ ಅಂತ ಹೇಳ್ಬಿಟ್ಟು ಕೋಡಿ ಕಟ್ಟಿ ಮುಗಿತಾ ಇರುವಾಗ ತಿರುಗಿ ನೋಡ್ತಾರೆ ಅಯ್ಯನವರು ಅಂತ ಏನ್ ಹೇಳ್ತೀವಿ, ಅವರು ಆ ಬೆಟ್ಟ, ಅಲ್ಲೊಂದ್ ಬೆಟ್ಟ ಇದೆ, ಆ ಬೆಟ್ಟದ ಮೇಲೆ ನಡ್ಕೊಂಡು ಹೋಗ್ತಾ ಇರೋ ತರ ಇಲ್ಲಿರೋರಿಗೆ ಕಾಣಿಸುತ್ತೆ ಅಂತ ಒಂದು ಕಥೆಯನ್ನ ಹೇಳ್ತಾರೆ. ಹಾಗಾಗಿ ಈ ಕೆರೆಗೆ ಅಯ್ಯನ ಕೆರೆ ಅಂತ ಕರೀತಾರೆ. ಇದು ಒಂದು ಕತೆ. ಹಾಗೆ ಇನ್ನೊಂದ್ ಕತೆ ಅಂತಂದ್ರೆ, ಇಲ್ಲಿನ ರಾಜ ಈ ಕೆರೆನ ಕಾಯೋದಕ್ಕೋಸ್ಕರ ಹೊನ್ನ ಹಾಗೆ ಚೆನ್ನ ಇಬ್ರನ್ನ ಬಿಟ್ಟಿರ್ತಾರೆ. ಆಗ ಇಲ್ಲಿನ ಗಂಗಾ ಮಾತೆ ಹೇಳ್ತಾರೆ, ನಾನು ಈ ಕೆರೆಯನ್ನ ಅಂದ್ರೆ ಈ ಕೋಡಿಯನ್ನ ಹೊಡೆದು ಇವತ್ ರಾತ್ರಿ ಫುಲ್ಲು ಚಂದ್ರ ಸಕ್ರಾಯಪಟ್ಟಣನ ಪೂರ್ತಿಯಾಗಿ ಮುಳುಗಿಸ್ತೀನಿ ಅಂತ ಹೇಳಿದಾಗ ಹೊನ್ನ ಹಾಗೆ ಚೆನ್ನ ಇಬ್ರು ಕೇಳ್ಕೊಳ್ತಾರೆ, ಇಲ್ಲ ಇಲ್ಲ ನಾವು ಹೋಗಿ ಇಲ್ಲಿನ ಪ್ರಮುಖರಿಗೆ ಅಂದ್ರೆ ರಾಜರಿಗೆ ವಿಷಯನ ಮುಟ್ಸ್ ಬರ್ತೀವಿ, ಅಲ್ಲಿವರೆಗೂ ತಾಳು ಅಂತ. ಇಲ್ಲ ಇಲ್ಲ ನಾನು ಹೊಡೆದು ಬಿಡ್ತೀನಿ, ಹೊಡೆದು ಇಡೀ ಫುಲ್ ಸಕ್ರಾಯಪಟ್ಟಣ ಮುಳುಗಿಸ್ತೀನಿ ಅಂತ ಹೇಳಿದಾಗ ಹೊನ್ನ ಹಾಗೆ ಚೆನ್ನ ಇಬ್ರು ಕೂಡ ಆ ಗಂಗಾ ಮಾತೆಯನ್ನ ಕೇಳ್ಕೊಳ್ತಾರೆ, ಇಲ್ಲ ಇಲ್ಲ ಅಟ್ಲೀಸ್ಟ್ ಇಲ್ಲಿವರ್ಗಾರು ಇಲ್ಲಿವರ್ಗಾದ್ರೂ ಕಾಲಾವಕಾಶ ಕೊಡು, ನಾನು ಹೋಗಿ ಪ್ರಮುಖರಿಗೆ ಅಂದ್ರೆ ರಾಜರಿಗೆ ವಿಷಯವನ್ನ ಮುಟ್ಸಿ ವಾಪಸ್ ಬರ್ತೀವಿ, ಅಲ್ಲಿವರೆಗೂ ನಮಗೆ ಸಮಯ ಅವಕಾಶವನ್ನ ಕೊಡು ಅಂತ ಕೇಳ್ತಾರೆ. ಆಗ ಗಂಗಾ ಮಾತೆ ಮಾತ್ ಕೊಡ್ತಾಳೆ, ಏನಂತ ಹೇಳ್ಬಿಟ್ಟು, ಸರಿ ಆಯ್ತು ನೀವು ವಾಪಸ್ ಹೋಗಿ, ಇಲ್ಲಿ ವಾಪಸ್ ಬರೋವರೆಗೂ ಕೂಡ ಯಾವ್ದೇ ಕಾರಣಕ್ಕೂ ನಾನು ಕೋಡಿನ ಹೊಡೆದು ವಾಪಸ್ ಬರಲ್ಲ ಅಂತ ಹೇಳ್ಬಿಟ್ಟು. ಆಗ ಹೊನ್ನ ಮತ್ತೆ ಚೆನ್ನ ಇಬ್ರು ಏನಿದ್ದಾರೆ, ನಾವು ವಾಪಸ್ ಹೋದ್ರೆ ತಾನೇನೆ ಗಂಗಾ ಮಾತೆ ಕೋಡಿನ ಹೊಡೆದು ನಮ್ಮೂರ್ನ ಮುಳುಗ್ಸೋದು, ಸೊ ನಾವಿಬ್ರು ವಾಪಸ್ ಹೋಗದೇ ಬೇಡ ಅಂತ ಹೇಳ್ಬಿಟ್ಟು ತನ್ ತಮ್ಮಿಬ್ರು ಪ್ರಾಣವನ್ನ ಅವರಿಬ್ರು ಪ್ರಾಣನ ಅವರಾಗೆ ಪ್ರಾಣವನ್ನ ಬಿಡ್ತಾರೆ. ಸೊ ಅವತ್ತಿಂದ ಇಲ್ಲಿವರೆಗೂ ಕೋಡಿ ಹೊಡೆದಿಲ್ಲ ಅನ್ನೋದು ಒಂದು ಪ್ರತೀತಿ. ಹಾಗೆ ಇಲ್ಲಿ ಕೋಡಿ ಬಿದ್ದಾಗ ರಾತ್ರಿ ಹೊತ್ತು ಹೊನ್ನ ಬಿಲ್ಲ ಚಿನ್ನ ಚೆನ್ನ ಬಿಲ್ಲ ಅಂತ ಹೇಳ್ಬಿಟ್ಟು ಸೌಂಡ್ ಕೇಳುತ್ತೆ ಅಂತ ಈಗ್ಲೂ ಕೂಡ ಹೇಳ್ತಾರೆ. ಒಂಬೈನೂರ ಐವತ್ತು ವರ್ಷಗಳ ವರ್ಷಗಳಿಂದ ಈ ಕೆರೆ ಇರೋದು. ಸೊ ಆಗ್ಲಿಂದನೂ ಕೂಡ ಈ ಕೋಡಿ ಅರ್ಧಾಗ ಆ ಎರಡು ಪದ ಕೇಳುತ್ತೆ, ಕೂಗ್ದಂಗ್ ಕೇಳಿಸುತ್ತೆ ಅಂತ ಹೇಳ್ಬಿಟ್ಟು ರಾತ್ರಿ ಇಲ್ಲಿ ಯಾರು ಬರಲ್ಲ, ಬರೋದಕ್ಕೂ ಕೂಡ ಹೆದರುತ್ತಾರೆ. ಸೊ ಈ ಎರಡು ಶಬ್ದ ಈಗ್ಲೂ ಕೂಡ ಕೇಳುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿನ ನಾಗರಿಕರು ಹೇಳ್ತಾರೆ. ಅದ್ರ ಜೊತೆಗೆ ಹೊನ್ನ ಬಿಲ್ಲ ಹಾಗೆ ಚೆನ್ನ ಬಿಲ್ಲ ಇವರಿಬ್ರಿಗೂ ಕೂಡ ವರ್ಷಕ್ಕೆ ಒಂದು ಬಾರಿ ಪೂಜೆಯನ್ನ ಸಲ್ಲಿಸ್ತಾರೆ ಇಲ್ಲಿನ ಜನರು. ಇಲ್ಲಿನ ಸ್ಥಳೀಯರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಹಾಯ್ ಸರ್, ನಮಸ್ತೆ.
ನಮಸ್ಕಾರ.
ತಮ್ಮ ಹೆಸರು?
ಚಾರುಕೀರ್ತಿ ಅಂತೇಳಿ.
ಸರ್, ಇಲ್ಲಿ ನೀವು ಸ್ಥಳೀಯರು ಅಂದ್ರೆ ಪ್ರತಿದಿನ ಇಲ್ಲಿ ನೀವು ನೋಡ್ತಾ ಇರ್ತೀರಾ ಜನರು ಬರೋದು ಹೋಗೋದ್ನೆಲ್ಲ, ನಿಮಗೆ ಏನ್ ಅನ್ಸುತ್ತೆ ಸರ್?
ಹೌದು. ಈ ಸಲ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ ನಮ್ಮ ಸಕ್ರಾಪಟ್ಟಣದ Ayyanakere ಎಲ್ಲರ ಒಂದು ರಂಗನಾಥ ಸ್ವಾಮಿ ದೇವರ ಆಶೀರ್ವಾದದಿಂದ ಬೇಗ ಕೋಡಿ ಬಿದ್ದಿದೆ. ಎಲ್ಲ ಜನತೆಯನ್ನು ಕೂಡ ರೈತರಿಗೆ ಒಂದು ಸಂಭ್ರಮದ ಸುದ್ದಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಆದರೆ ಮೊನ್ನೆ ಮಾನ್ಯ ಶಾಸಕರು ತಮ್ಮಯ್ಯಣ್ಣವರು ಹಾಗೂ ಎಲ್ಲ ಗಣ್ಯಾತೀತ ವ್ಯಕ್ತಿಗಳು ಬಂದೋಗಿದ್ದಾರೆ ಕೆರೆಗೆ. ಕೆರೆಯ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಹೇಗೆ ಮಾಡಬೇಕು ಅಂತೇಳಿ ಎಲ್ಲ ಒಂದು ಮುಂಜಾಗೃತವಾದ ಕ್ರಮಗಳನ್ನ ತಾಂಡಿದ್ದಾರೆ. ದಯವಿಟ್ಟು ಪ್ರವಾಸೋದ್ಯಮ ಇಲಾಖೆಯವರು ಪ್ರವಾಸಿಗರನ್ನ ಏನು ಬರ್ತಾ ಇದ್ದಾರೆ, ಅವರು ಪ್ಲಾಸ್ಟಿಕ್ಕು ಮತ್ತು ಅನೇಕ ಬಾಟ್ಲುಗಳನ್ನೆಲ್ಲ ಎಸಿತಾರೆ, ಅದನ್ನೆಲ್ಲ ದಯವಿಟ್ಟು ಅವಾಯ್ಡ್ ಮಾಡಬೇಕು. ಈ ವರ್ಷ ಒಂದು ಕೆರೆ ಒಂದು ಬೇಗ ಮುಂಚಿತವಾಗಿ ಕೋಡಿ ಬಿದ್ದಿರೋದ್ರಿಂದ ಸೆಲ್ಫಿ ತೆಕ್ಕೊಳ್ಳೋಕೆ ಅನೇಕರು ಪ್ರವಾಸಿಗರು ಬರ್ತಾರೆ, ಅದನ್ನು ಅವಾಯ್ಡ್ ಮಾಡಬೇಕು ಎಲ್ಲರೂ. ಪೊಲೀಸ್ ಇಲಾಖೆಯವರು ಮತ್ತು ಪ್ರವಾಸೋದ್ಯಮ ಇಲಾಖೆಯವರು ಮುಂಜಾಗೃತಾ ಕ್ರಮಗಳನ್ನ ತಗೋಬೇಕು. ಮತ್ತೆ ಈಗ ಐನಕೆರೆ ಏನಿದೆ, ಈಗ ಅನೇಕ ಜನ ಮೀನುಗಾರರು ಅನೇಕರು ಬರ್ತಿರ್ತಾರೆ. ಈಗ ಮೀನ್ ಹಿಡಿಯೋರು ಅವರು ಇವರು ಎಲ್ಲ ಹಿಂದ್ಗಡೆಯಿಂದ ಬರ್ತಿರ್ತಾರಲ್ಲ, ಅವರಿಗೆಲ್ಲ ಫುಲ್ಲು ಸೇಫ್ಟಿ ಪ್ರಿಕಾಷನ್ಸ್ಗಳನ್ನ ಕೊಡ್ಬೇಕಾಗುತ್ತೆ ಮೀನುಗಾರಿಕೆ ಇಲಾಖೆಯವರು.
ಹಾಯ್ ಮ್ಯಾಮ್, ನಮಸ್ತೆ, ತಮ್ಮ ಹೆಸರು?
ನಾನು ನಯನ ಸಂತೋಷ್ ಅಂತ.
ಓಕೆ, ಕೆರೆ ನೋಡಕ್ ಬಂದ್ರ ಮ್ಯಾಮ್ ಇವತ್ತು?
ಆ, ಹೌದು, ನಾವು ಕಲ್ಮಾಡಿ ಮಠಕ್ಕೆ ಬಂದಿದ್ವಿ. ಸೊ ಕೆರೆ ತುಂಬಿದೆ ಅಂತ ಹೇಳಿದ್ರು, ನೋಡಕ್ಕೆ ಅಂತ ಬಂದ್ವಿ. ಆ, ಅದೇ ಪ್ಲಾಸ್ಟಿಕ್ ನೋಡಿ ತುಂಬಾ ಬೇಜಾರಾಯ್ತು. ನೋಡಿ ಅಲ್ಲಿ ತೇಲ್ತಾ ಇದೆ ಪ್ಲಾಸ್ಟಿಕ್.
ಹೌದು.
ಅದ್ ಬಿಟ್ರೆ ಒಂದ್ ಸ್ವಲ್ಪ ಕ್ಲೀನ್ಲಿನೆಸ್ ತುಂಬಾ ಕಡಿಮೆ ಇದಲ್ಲ ಅನ್ಸ್ತು. ಮತ್ತೆ ಇನ್ನೊಂದು ಹೆದರಿಕೆ ಆಗ್ತಿದ್ದು ನನಗೆ ಆ ಸೆಲ್ಫಿಗಳು.
ಹ್ಮ್ ಹೌದು ಮ್ಯಾಮ್.
ಆ ಯಂಗ್ಸ್ಟರ್ಸ್ ಅಲ್ಲಿ ನಿಂತ್ಕೊಂಡು ಸೆಲ್ಫಿ ತಗೋತಾ ಇದಾರೆ.
ಹ್ಮ್
ಸ್ವಲ್ಪ ಅದೊಂದ್ ಸ್ವಲ್ಪ it's a concern, major concern.
ನನ್ನ ಹೆಸರು ಸಂತೋಷ್ ಅಂತೇಳಿ. ಈ ಅಯ್ಯನಕೆರೆ ಇವತ್ತು ತೆರೆ ಕೋಡಿ ಅಂತಾರೆ, ಇವತ್ತು ಬಿದ್ದಿರೋದು, ಇನ್ನು ಕೋಡಿ ಬಿದ್ದಿಲ್ಲ. ಇವ ಈ ಫುಲ್ ಆದಾಗ ಇದರಲ್ಲಿ ಏಳು ಗುಡ್ಡಗಳು ಮುಳುಗೋಗ್ತವೆ. One of the biggest first ಇರೋದು ಅಲ್ಲಿದು ಸೂಳೆಕೆರೆ ಅಂತಿದೆಯಲ್ಲ, ಅದು ಮೊದಲು.
ಹ್ಮ್
ಅದು ಬಿಟ್ರೆ ಇದು ಒಂದು ದೊಡ್ಡ ಕೆರೆ. ಇದು ಕ್ಯಾಚ್ಮೆಂಟ್ ಜಾಸ್ತಿ ಇದೆ, ಆಳಕ್ಕಿಂತನೂ ಕ್ಯಾಚ್ಮೆಂಟ್ ಉದ್ದ ಜಾಸ್ತಿ ಇರುತ್ತೆ ಇದು. ಇಲ್ಲಿ ಮೊದಲು ಪ್ರವಾಸೋದ್ಯಮನವರು ಬಂದು ಏನೋ ಬೋಟಿಂಗ್ ಎಲ್ಲ ಹಾಕ್ತಿವಿ, ಕ್ಲೀನ್ಲಿನೆಸ್ ಎಲ್ಲ ಮಾಡ್ತೀವಿ ಅಂತ ಇನ್ನೂ ಮಾಡಿಲ್ಲ. ಬಾಕಿ ಅಂತೆ ಚೆನ್ನಾಗಿದೆ, ಬಂದು ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಬಟ್ ಅದೆಲ್ಲ ಮಾಡಿದ್ರೆ ಚೆನ್ನಾಗಿರುತ್ತಲ್ವ? ಹೌದು, ಬೋಟಿಂಗ್, ಕಯಾಕಿಂಗ್.
ಒಂದು ಪ್ರವಾಸೋದ್ಯಮಕ್ಕೆ ಒಂದು ಮುಖ್ಯ ಇದಾಗತ್ತೆ, ಇದು ಜಾಗ ಆಗತ್ತೆ.
Isiri Today, voice of democracy.